Karunaada Kirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ಸರ್, ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಂಪೂರ್ಣವಾಗಿ ಮಳೆಯಿಂದ ಅತಿವೃಷ್ಟಿಯಿಂದ ಬೆಳೆ ಹಾನಿಯಾಗಿದೆ. ಈ ಈ ವಿಷಯವಾಗಿ ಏನು ಜಿಲ್ಲೆಯಲ್ಲಿ ನಾಳೆ ನಡೆಯುವಂಥ ಕಲ್ಯಾಣ ಕರ್ನಾಟಕ ಉತ್ಸವದಲ್ಲಿ Sidramaiyya ಅವರು ಬರ್ತಾ ಇದ್ದಾರೆ. ಆ ವಿಷಯವಾಗಿ ಏನು ಚರ್ಚೆ ಮಾಡಿ ಏನು ಮುತ್ತಿಗೆ ಏನು ಆಗಿರ್ಬೋದು, ಹೋರಾಟ ಆಗಿರ್ಬೋದು, ಏನು ಮಾಡ್ತಾ ಇದ್ದೀರಾ ಸರ್?
ಈಗ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಂಪೂರ್ಣವಾಗಿ ರೈತರು ಇವತ್ತು ಕಣ್ಣೀರು ಹಾಕಂಥ ಪರಿಸ್ಥಿತಿಗೆ ಇವತ್ತು ಬಂದಿದ್ದು ತಮಗೆಲ್ಲರಿಗೂ ಗಮನಕ್ಕಿದೆ. ಈಗ ನಿಖಿಲ್ ಕುಮಾರಸ್ವಾಮಿ ಸರು ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತಾಡಿ ಇಲ್ಲಿಂದ ಬೀದರ್ಗೆ ಹೋಗಿದ್ದಾರೆ. ಪ್ರತಿಯೊಂದು ಹೊಲಗಳ ಇವತ್ತು ಅಫ್ಜಲ್ಪುರ ಆಗಿರ್ಬೋದು, ಆಳಂದ ಆಗಿರ್ಬೋದು, ಕಲಬುರಗಿ ಜಿಲ್ಲೆಯ ಎ ಪಿ ಎಮ್ ಸಿ ಯಾರ್ಡಲ್ಲೂ ಕೂಡ ಅವರು ನೇರವಾಗಿ ಕುಮಾರಸ್ವಾಮಿ ಅವರಿಗೆ ಫೋನ್ ಮುಖಾಂತರ ಕನೆಕ್ಟ್ ಮಾಡಿ ರೈತರ ಜೊತೆ ಸಂವಾದ ಡೈರೆಕ್ಟಾಗಿ ಮಾತಾಡಿಸಿ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ನಾನು ಸರ್ಕಾರಕ್ಕೆ ಕೇಳಲು ಬಯಸ್ತಾ ಇದ್ದೀನಿ ತಮ್ಮ ಮಾಧ್ಯಮ ಮೂಲಕ, ಯಾವುದು ಒಂದು ನೈತಿಕತೆ ಇದೆ ಅಂತೇಳಿ ತಾವು ವಿಮೋಚನೆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೀರಿ. ಇವತ್ತು ವಿಮೋಚನೆ ಮುಖ್ಯನಾ? ನೀವು ನಿಜವಾಗಲೂ ಈ ಸಲ ರೈತರು ಈ ಪರಿಸ್ಥಿತಿಗೆ ಬಂದಿದ್ದಾರೆ ಅಂತೇಳಿ ಮೊದಲು ರೈತರಿಗೋಸ್ಕರವಾಗಿ ಬರಬೇಕು. ನಾವು ವಿಮೋಚನಾ ಕಾರ್ಯಕ್ರಮ ನೀವು ಮಾಡೋದು ಈ ಈ ಪರಿಸ್ಥಿತಿ ಇವತ್ತು ನಮ್ಮ ಭಾರತ ದೇಶದಲ್ಲಿ ರೈತರಿದ್ದರೆ ನಾವು ಎಲ್ಲರೂ ರೈತರ ಮಕ್ಕಳೇ. ಇವತ್ತು ರೈತರ ಕಡೆ ಎಲ್ಲ ಒಂದು ಕಡೆ ಸರ್ಕಾರ ಸಂಪೂರ್ಣವಾಗಿ ಕಡೆಗಣಿಸ್ತಾ ಇದೆ. ಇವತ್ತು ನೋಡಿ, ಕೃಷಿ ಸಚಿವರು ಇಲ್ಲಿ ಕಾಲಿಟ್ಟಿಲ್ಲ, ಇಷ್ಟೆಲ್ಲ ಸಮಯ ಆದರು, ಅದು ಸಮಸ್ಯೆ ಆದರು. ಇವತ್ತು ಕೇವಲ ಇವತ್ತು ಕಾಟಾಚಾರಕ್ಕೆ ಇವತ್ತು ಮಂತ್ರಿ ಪದವಿ ತೊಗೊಂಡು ಸುಮ್ಮನೆ ಅವ್ರ ತಾಲೂಕಿಗೆ ಅವ್ರ ಜಿಲ್ಲೆಗೆ ಸೀಮಿತ ಆಗಿದ್ದಾರೆ ಅಂತೇಳಿ ಅನಿಸ್ತಾ ಇದೆ ಮೇಲ್ಮಟ್ಟಿಗೆ ಕೃಷಿ ಸಚಿವರು. ತಮಗೆ ಏನಾದರೂ ರೈತರ ಬಗ್ಗೆ ಕಾಳಜಿ ಇದ್ದಿದ್ದೆ ಆದರೆ ಈ ಭಾಗದಲ್ಲಿ ಯಾವಾಗೋ ಬರಬೇಕಾಗಿತ್ತು. ಈಗ ಒಂದೂವರೆ ತಿಂಗಳಿಂದ ಇವತ್ತು ಮಳೆ ಹೆಚ್ಚಾಗಿ ಇವತ್ತು ಜನರು ಇವತ್ತು ಕಷ್ಟದಲ್ಲಿ ಸಿಲುಕಿದ್ದಾರೆ. ಇವತ್ತು ಜನತಾದಳ ಪಕ್ಷನೇ ಬೇಕವ ಅನ್ನೋದೊಂದು ಚಿಂತೆ ಇವತ್ತು ಯಾವತ್ತೂ ಕೂಡ ರೈತರು ಕುಮಾರಣ್ಣವ್ರು ನೆನೆಸ್ತಾ ಇದ್ದಾರೆ ಮತ್ತೆ. ಯಾಕಂದ್ರೆ ಸಾಲ ಮನ್ನಾನು ಮಾಡಿದ್ದು ಕುಮಾರಣ್ಣವರು. ಇವ್ರಿಗೇನಾದರೂ ನಿಜವಾಗ್ಲೂ ಅವರಲ್ಲಿ ಮನುಷ್ಯತ್ವ ಅಥವಾ ರೈತರ ಪರವಾಗಿ ಏನಾದರೂ ಧ್ವನಿ ಎತ್ತಂಥದ್ದಿದ್ರೆ ಸಾಲ ಮನ್ನಾ ಮಾಡಿ ತೋರಿಸ್ಲಿ. ಬರೀ ಕೇವಲ ಗ್ಯಾರಂಟಿ ಕೊಟ್ಟಿದ್ದೀವಿ, ಎಲ್ಲಾನು ಸರಿ ಮಾಡ್ತಾ ಇದೀವಿ ಅಂತಲ್ಲ. ಇವತ್ತು ರೈತರಿದ್ರೆ ಇವತ್ತು ನಾವು, ರೈತರಿಲ್ಲ ಅಂದ್ರೆ ಯಾರು ಕೂಡ ನಮ್ಮ ಭಾರತ ದೇಶದಲ್ಲಿ ಬದುಕು ಸಾಧ್ಯ ಇಲ್ಲ. ಅದಕ್ಕೆ ರೈತರು ಈ ಪರಿಸ್ಥಿತಿಗಾಗಿದ್ದಾರೆ. ಸರ್ಕಾರ ಕಡೆಯಿಂದ ಇವತ್ತು ಬೆಳೆ ವಿಮೆನೇ ಕೊಡ್ತಾ ಇಲ್ಲ. ಬೆಳೆ ವಿಮೆ ಇವತ್ತು ನೋಡ್ರಿ, ಮೊನ್ನೆ ಬಂದಾಗ ನಾವು ಕೂಡ ಹೋರಾಟ ಮಾಡಿದ್ವಿ, ತಮ್ಗೆಲ್ಲರಿಗೂ ಗೊತ್ತಿರಲಿ. ವಿಧಾನಸೌಧ ಮುತ್ತಿಗೆ ಹಾಕಿ ಬಂಡೆ ಮುಖಾಂತರ ನಮ್ಮ ಜನತಾದಳ ಕೂಡ ಬೆಂಬಲ ವ್ಯಕ್ತಪಡಿಸಿ ದಯಾನಂದ ಪಾಟೀಲ್ ಅವರು ಮತ್ತು ಅನೇಕ ನಾವು ಎಲ್ಲರೂ ಪಕ್ಷಾತೀತವಾಗಿ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿ ರೈತರ ಪರವಾಗಿ ನಿಂತೀವಿ. ಅವಾಗ ಜನತಾದಳ ಪಕ್ಷನೂ ಬಂದಾಗ ನೆಕ್ಸ್ಟ್ ಡೇ ಏನು ಸಿ ಮುಖ್ಯಮಂತ್ರಿ ಇದೇ ಥರ ಕಾರ್ಯಕ್ರಮ ಇತ್ತು. ಮುಖ್ಯಮಂತ್ರಿಯವರು ಏನಂದರು, ಆರುನೂರ ಎಪ್ಪತ್ತು ಕೋಟಿ ನಿಮಗೆ ಬೆಳೆ ವಿಮೆಯನ್ನು ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಮುನ್ನೂರ ಅರವತ್ತು ಕೋಟಿ ಮಾತ್ರ ಕೊಟ್ಟಿದ್ದಾರೆ, ಇನ್ನು ಉಳಿದ ಹಣ ಯಾಕೆ ಕೊಟ್ಟಿಲ್ಲ? ಅದೇನೋ ಎನ್ಕ್ವೈರಿ ಅದು ಇದು ಅಂತ ಹೇಳ್ತಾರೆ. ಮತ್ತು ರೈತರು ಎನ್ಕ್ವೈರಿ ಮಾಡೋಕ್ಕೆ ಸಮಯ ಇದೆನಾ?
ಹೋದ ಸಲ ಬೆಳೆ ವಿಮೆ ಕಟ್ಟಿದ್ದೆ, ಇವತ್ತು ದುಡ್ಡು ಬಂದಿಲ್ಲ. ಈಗ ಮತ್ತೆ ಬೆಳೆ ವಿಮೆ ಆಲ್ರೆಡಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕಟ್ಟಿದ್ದಾರೆ ರೈತರು. ಇದು ಹಣ ಯಾವಾಗ ಬರುತ್ತೆ? ಇದು ಹಣ ಯಾವಾಗ ಬರುತ್ತೆ?
ಕರ್ನಾಟಕದಾಗ ಅದ ರೀ ಇನ್ಶೂರೆನ್ಸ್ ಕಟ್ಟೋದು.
ಇವತ್ತು ಇನ್ಸೂರೆನ್ಸ್ ಕಟ್ಟಿ ಇವತ್ತು ರೈತರು ಕಟ್ಟಿನೂ ಕೂಡ ಅವ್ರಿಗೆ ದುಡ್ಡು ಸರಿಯಾದ ಸಮಯದಲ್ಲಿ ಬಂದಿಲ್ಲ ಅಂದ್ರೆ ಇನ್ನು ಏನು ಸರ್ಕಾರ ಮಾಡ್ತಾ ಇದೆ? ಈ ಸಲ ತೊಗರಿ ಏನು ಇವತ್ತು ಎಣ್ಣೆ ಹೊಡಿಬೇಕಾದ್ರೆ ಇವತ್ತು ಗೊಬ್ಬರ ಗಿಬ್ಬರ ಅದನ್ನು ಕೂಡ ಶಾರ್ಟೇಜ್ ಬಿತ್ತು. ಬಹಳಷ್ಟು ಕಡೆ ಡೂಪ್ಲಿಕೇಟ್ ಬೀಜಗಳನ್ನು ಸರ್ಕಾರ ವತಿಯಿಂದ ಬಂದಿದೆ ಅಂತೇಳಿ
ಕಮ್ ಕಮಲಾ ಕಮಲಾಪುರ ತಾಲೂಕ್ದಾಗ ಸರ್ ಸೋಯಾಬೀನ್ ಬೀಜ ಪೂರ ಡೂಪ್ಲಿಕೇಟ್ ಬಂದ ಬಿತ್ತಿ.
ಅದೇ ಹೇಳ್ತಾ ಇದ್ದೀನಲ್ಲ ನಾನು, ಎಲ್ಲ ಕಡೆ ಬರೀ ಕೇವಲ ಕಮಲಾಪುರ ಅಂತಲ್ಲ, ಕಲ್ಯಾಣ ಕರ್ನಾಟಕದಲ್ಲಿ ಪ್ರತಿಯೊಂದು ಜೆ ಡಿ ಹೇಳಿದ್ರೆ ಇಲ್ಲ ಸರ್ ಮೆಟೀರಿಯಲ್ ಬಂದಿಲ್ಲ, ನಾನು ಎಲ್ಲಿಂದ ಕೊಡಲಿ, ಬಂದರೆ ಇದು ಡೂಪ್ಲಿಕೇಟ್ ಆಗಿದೆ ಹೆಂಗೆ ಅಂತಂದ್ರೆ ನಮಗೆ ಗೊತ್ತಿಲ್ಲ ಸರ್, ಮೇಲಿಂದ ಬರುತ್ತೆ. ಸುಮ್ಮನೆ ಹೂವಾ ಪೂವಾಗಳು ಸುಮ್ಮನೆ ಕಾಟಾಚಾರಕ್ಕಾಗಿ ಇವತ್ತು ಸರ್ಕಾರ ನಡೆಸ್ತಾ ಇದ್ದಾರೆ. ಸರ್ಕಾರ ಇವತ್ತು ಅದಕ್ಕೆ ನಾನು ರೈತರಲ್ಲಿ ಕಳಕಳಿ ಮನವಿ ಮಾಡ್ತೀನಿ, ರೈತರ ಬೆನ್ನೆಲುಬಾಗಿ ಯಾರು ನಿಲ್ತಾರ ಅಂಥವ್ರಿಗೆ ತಾವು ಆರಿಸ್ಕೊರ್ ಬರ್ಬೇಕು ಮುಂದಿನ ದಿನಮಾನದಲ್ಲಿ. ನೋಡಿದ್ರೆ ನೀವು ರೈತರ ವಿರೋಧಿ ಸರ್ಕಾರ ಇದು, ಈಗ ಇದ್ದಿರೋ ಸರ್ಕಾರ ರೈತ ವಿರೋಧಿ ಸರ್ಕಾರ. ರೈತರಿಗೆ ಏನು ಮಾಡಿದರೆ ತೋರಿಸಿ, ಒಂದಾದ್ರೂ ಒಂದು ಒಳ್ಳೆ ಸ್ಕೀಮ್ ತೋರಿಸಿ. ಇಲ್ಲೇ ಇವತ್ತು ನಿಮಗೆ ಬೆಣ್ಣೆತೂರ ಡ್ಯಾಮ್ ಇದೆ, ಆ ಬೆಣ್ಣೆತೂರ ಡ್ಯಾಮ್ ನೀರು ಯಾವ್ದಾದ್ರು ಒಂದಿನ ಆದ್ರೂ ಬಿಟ್ಟಿದಾರ? ಕೋಟಿ, ಸಾವಿರಾರು ಕೋಟಿ ಇವತ್ತು ನಾವು ನೀವು ಕೊಟ್ಟದ ಕಟ್ಟದಂಥ ತೆರಿಗೆ ಹಣದಿಂದ ಇವತ್ತು ಡ್ಯಾಮ್ ಅವಾಗ ದೇವೇಗೌಡರು ಕೊಟ್ಟಂಥ ಸಮಯದಲ್ಲಿ ಇವತ್ತು ಒಂದೇ ಡ್ಯಾಮ್ಗಳಲ್ಲಿ ನೀರು ಹರಿಸಿ ರೈತರಿಗೆ ನೀರು ಕೊಡೋಂಥ ಕೆಲಸ ಮಾಡ್ತಾ ಇಲ್ಲ, ರೈತರಿಗೆ ಸರಿಯಾದ ರೀತಿಯಲ್ಲಿ ಗೊಬ್ಬರ ಕೊಡ್ತಾ ಇಲ್ಲ, ಡೂಪ್ಲಿಕೇಟ್ ಬೀಜ ಕೊಡ್ತಾ ಇದ್ದಾರೆ, ಇವತ್ತು ಬೆಳೆ ವಿಮೆಯನ್ನು ಕೂಡ ಕೊಡ್ತಾ ಇಲ್ಲ. ಈ ಪರಿಸ್ಥಿತಿಗೆ ರೈತರಿಗೆ ತರ್ತಾರಂದ್ರೆ ಇಂಥ ಒಂದು ಸರ್ಕಾರ ಮುಂದೆ ಬೇಕಾ ಅಂಬುದು ರೈತರು ಯೋಚನೆ ಮಾಡಬೇಕು. ಅದಕ್ಕಾಗಿ ನನ್ನ ಕಳಕಳಿ ಮನವಿ ಇದೆ, ಜನತಾದಳ ಪಕ್ಷ ತಮ್ಮ ಜೊತೆ ಇರುತ್ತದೆ. ತಾವು ಯಾವತ್ತೂ ಕೂಡ ಏನೇ ಕಷ್ಟ ಬಂದರೂ ಕುಮಾರಣ್ಣವರು ಇವತ್ತು ಕೇಂದ್ರದಲ್ಲಿದ್ದರೂ ಕೂಡ ನಿನ್ನೆ ನಿಮ್ಮ ನಮ್ಮ ಕಲಬುರಗಿ ಜಿಲ್ಲೆಯ ಎ ಪಿ ಎಂ ಸಿ ಯಾರ್ಡಲ್ಲಿ ಹೇಳಿದ್ದಾರೆ, ಫೋನ್ ದೂರವಾಣಿ ಮುಖಾಂತರ ಅವರು ಆರೋಗ್ಯ ಸರಿ ಇಲ್ಲ ಅಂದ್ರೂ ಕೂಡ ಮಾತಾಡಿ ರೈತರೊಂದಿಗೆ ನಮ್ಮ ಪಕ್ಷ ನಾನು ಇದ್ದೀನಿ, ಒಂದು ಮೆಮೊರಂಡಮ್ ತಗೊಂಡು ಬನ್ನಿ, ಅಲ್ಲಿ ಏನೇನು ಕಷ್ಟ ಆಗಿದೆ ಅಂತ ನಿಖಿಲ್ ಕುಮಾರಸ್ವಾಮಿ ಅವರು ಕಳಿಸಿದ್ದೀನಿ. ಅವ್ರಿಗೆ ಎಲ್ಲ ಒಂದು ಹೊಲಗಳ ಏನೇನು ಕಷ್ಟ ಸರ್ಕಾರ ಇಲ್ಲಿ ಸರ್ಕಾರ ವತಿಯಿಂದ ಏನೇನು ಅನು ಅನುಕೂಲತೆಗಳು ಆಗ್ತಾ ಇಲ್ಲ ಅವೆಲ್ಲ ರಿಪೋರ್ಟ್ಗಳನ್ನು ಹಾಕಿ ಕೇಂದ್ರದಿಂದ ಕೂಡ ಹೆಚ್ಚಿನ ರೀಪ ರೂಪದಲ್ಲಿ ನಾನು ಅನುದಾನವನ್ನು ಬಿಡುಗಡೆ ಮಾಡೋಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಮಾತನ್ನು ಕೊಟ್ಟಿದ್ದಾರೆ.
ಸರ್, ಒಂದು ಮಾತು ಬರ್ತಾ ಇದೆ, ಜೆ ಡಿ ಎಸ್ ಆಗಿರ್ಬೋದು, ಬಿ ಜೆ ಪಿ ಆಗಿರ್ಬೋದು, ಈಗ ಜಿಲ್ಲಾ ಉಸ್ತುವಾರಿ ಮಂತ್ರಿ ಮತ್ತು ಕಾಂಗ್ರೆಸ್ ಹಿರಿಯ ನಾಯಕರ ವಿರುದ್ಧ ಜೆ ಡಿ ಎಸ್ ಅಲ್ಲಿ ಮತ್ತು ಬಿ ಜೆ ಪಿಯಲ್ಲಿ ಯಾರು ಧ್ವನಿ ಎತ್ತಾ ಇಲ್ಲ.
ಜನತಾದಳ ಪಕ್ಷ ಯಾವತ್ತೂ ಕೂಡ ಧ್ವನಿ ಎತ್ತಿದೆ. ತಾವು ಮಾಧ್ಯಮದಲ್ಲಿ ತಮ್ಮದೇ ಮಾಧ್ಯಮದಲ್ಲಿ ತಮ್ಮ ನಮ್ಮ ಪತ್ರಿಕೆ ಮೀಟ್ಗಳಲ್ಲಿ ಮಾಡಿರೋದು ನೋಡಿರ್ಬೋದು ಅಥವಾ ನಾವು ಬೈಟ್ಗಳನ್ನು ಕೊಟ್ಟಿದ್ದು ನೋಡಿರ್ಬೋದು. ನಾವು ಯಾವುದೇ ರೀತಿಯಿಂದ ಜನತಾದಳ ಪಕ್ಷ ಇವತ್ತು ರೈತರ ವಿರೋಧ ಯಾರೇ ಇರಲಿ, ಅವರು ದೊಡ್ಡವರು ಇರಲಿ ಸಣ್ಣವರು ಇರಲಿ, ಅವ್ರ ವಿರುದ್ಧ ನಾವು ಕ್ರಮ ನಾವು ಮಾತು ಧ್ವನಿಯನ್ನು ಎತ್ತಿದ್ದೀವಿ. ಇವತ್ತು ಯಾವುದು ಪಕ್ಷ ಬೇರೆ ಪಕ್ಷ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ. ಜನತಾದಳ ಪಕ್ಷ ಮಾತ್ರ ಯಾವತ್ತೂ ಕೂಡ ಅಡ್ಜಸ್ಟ್ಮೆಂಟ್ ರಾಜಕೀಯ ನಮ್ಮ ಲೈಫಲ್ಲೇ ಗೊತ್ತಿಲ್ಲ ನಮಗೆ. ಹಂಗಿದ್ದಿದ್ದೆ ಆದ್ರೆ ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಬೆಂಗಳೂರಿಂದ ಇಲ್ಲಿಗೆ ಬರೋಂಥದ್ದು ಅವಕ ಅವಶ್ಯಕತೆ ಇರಲಿಲ್ಲ. ಈಗ ನೋಡಿ, ಕಲಬುರಗಿ ಜಿಲ್ಲೆ ಮುಗಿದ್ರು, ಈಗ ಬೀದರ್ ಜಿಲ್ಲೆ ಹೋಗ್ತಾ ಇದ್ದಾರೆ, ಮತ್ತೆ ಇವತ್ತು ಯಾದಗಿರಿ ರಾಯಚೂರಿಗೆ ಹೋಗ್ತಾ ಇದ್ದಾರೆ. ಎದಕ್ಕೆ ಹೋಗ್ತಾ ಇದ್ದಾರೆ? ಇವತ್ತು ರೈತರ ಕಷ್ಟದಲ್ಲಿದ್ದಾರಪ್ಪ, ರೈತರ ಕಣ್ಣೀರು ಒರೆಸಲ್ಲಿ ನಾನು ಕೂಡ ಪಾತ್ರನಾಗಬೇಕು, ರೈತರ ಜೊತೆ ಇರಬೇಕಂತೇಳಿ ಇವತ್ತು ನಮ್ಮ ರಾಜ್ಯದ ನಾಯಕರು ಓಡಾಡ್ತಾ ಇದ್ದಾರೆ. ಇದರಲ್ಲಿ ಯಾವುದೇ ರೀತಿಯಿಂದ ರಾಜಕೀಯ ಇಲ್ಲ. ನಿನ್ನೆ ಕೂಡ ಎ ಪಿ ಎಂ ಸಿಯಲ್ಲಿ ಎಲ್ಲಿ ಕೂಡ ಅವರು ಪಕ್ಷದ ಒಂದು ಜೆಂಡಾನ ಹಚ್ಚಬೇಡ ಅಂತ ಹೇಳಿದರು. ನಾವು ಎಲ್ಲಿ ಕೂಡ ಪಕ್ಷದ ಒಂದು ಜೆಂಡಾ ಹಚ್ಚಿಲ್ಲ, ಫ್ಲಾಗ್ ಹಚ್ಚಿಲ್ಲ.
ಆ ಥರ ಒಂದು ಕಾರ್ಯಕ್ರಮ ಇವತ್ತು ಪಕ್ಷಾತೀತವಾಗಿ ರೈತರ ಜೊತೆ ನಾನು ಇರ್ತೀನಿ ಅಂತೇಳಿ ನಿಖಿಲ್ ಕುಮಾರಸ್ವಾಮಿ ಅವರು ಬಂದು ಮಾತು ಕೊಟ್ಟಿದ್ದಾರೆ. ಇವತ್ತು ಕೇಂದ್ರದ ಮಂತ್ರಿ, ಇವತ್ತು ಕೃಷಿ ಮಂತ್ರಿ ಇಲ್ಲಾಂದ್ರೂ ಕೂಡ ಕೃಷಿ ಮಂತ್ರಿ ಮತ್ತು ಪ್ರಧಾನಮಂತ್ರಿಗೆ ನಾನು ನೇರವಾಗಿ ಇದ್ರ ಬಗ್ಗೆ ಹೇಳಿ ಹೆಚ್ಚಿನ ಅನುದಾನವನ್ನು ಈ ಭಾಗಕ್ಕೆ ಕೊಡಲು ನಾನು ಪ್ರಯತ್ನ ಮಾಡ್ತೀನಿ ಅಂತೇಳಿ ಕುಮಾರಣ್ಣವರು ಮಾತನ್ನು ಕೊಟ್ಟಿದ್ದಾರೆ.
ಸರ್, ಇನ್ನೊಂದು ರೀ, ಜಿಲ್ಲಾ ಉಸ್ತುವಾರಿ ಅವರು ಎರಡ್ನೂರ ತೊಂಬತ್ತೊಂದು ಕೋಟಿ ರೂಪಾಯಿ ಬೆಳೆ ಪರಿಹಾರ ಹೋದ ಸಾರಿ ವಿಮಾ ಕೊಡ್ತೀನಂದ್ರು, ಒಂದು ಸಿ ಎಂ ಬರತ್ತಾಗ ಒಳಗೆ ಕೊಡ್ತೀನಂದ್ರು. ಇಷ್ಟು ದಿವ್ಸ ಯಾಕೆ ಲೇಟ್ ಆಲತ್ತ? ಸೆಂಟ್ರಲ್ದಿಂದ ಬಂದು ಎಷ್ಟು ದಿವಸ ಇವ್ರು ಯಾಕೆ ಇಟ್ಕೊಂಡು ಕುಂತರು?
ನಾನು ಅದೇ ಹೇಳ್ತಾ ಇದ್ದೀನಿ, ವಿಮೋಚನಾ ದಿನಕ್ಕೆ ನಾಳೆ ಯಾರು ಬರ್ತಾ ಇದ್ದಾರೆ ಅಂತ ಒಂದು ಸಂದರ್ಭದಲ್ಲಿ ಎಲ್ಲ ರೈತರು ಒಗ್ಗಟ್ಟಾಗಿ ಅವ್ರು ಹೋರಾಟ ಮಾಡಿ ಮಾಡೋರು ಕೇಳೋ, ನಾವು ಬರ್ತೀವಿ ನಿಮ್ಮ ಜೊತೆಲಿ ಬೇಕಾದ್ರೆ.
ಅದು ಬೇಕಲ್ರಿ ಸರ್. ಎರಡು ತಿಂಗಳು
ನೀವು ಮಾತು ಕೊಟ್ಟಿದ್ದೀವಿ, ಇವತ್ತು ತಪ್ಪಿದ್ದೀರಿ. ಆರ್ನೂರ ಎಪ್ಪತ್ತೊಂದು ಕೋಟಿ ನೀವು ಬೆಳೆ ವಿಮೆಯನ್ನ ಕೊಡ್ತಾ ಇದ್ದೀರಿ, ಪರಿಹಾರ ಅಲ್ಲ, ಪರಿಹಾರ ಒಂದು ರೂಪಾಯಿ ಕೊಟ್ಟಿಲ್ಲ.
ಆರ್ನೂರ ಅರವತ್ತಾರು ಕೋಟಿ.
ಪರಿಹಾರರೇ ಅವ್ರು ಇಲ್ಲಿವರೆಗೆ ಯಾವ ರೈತರಿಗೆ ಒಂದು ರೂಪಾಯಿ ಕೊಟ್ಟಿಲ್ಲ, ಪರಿಹಾರರೇ ಇಲ್ಲಿವರೆಗೆ ಒಂದು ರೂಪಾಯಿ ಕೊಟ್ಟಿಲ್ಲ. ನಮ್ಮ ಪಕ್ಷ ಇವತ್ತು ಗೊತ್ತಿರಲಿ, ತಮ್ಮ ಕುಮಾರಸ್ವಾಮಿ ಅವರು ಮಾತು ಕೊಟ್ಟಿದ್ರು ಸಾಲ ಮನ್ನಾ ಮಾಡ್ತೀನಿ ಅಂತೇಳಿ.
ಎರಡ್ ಸಾವಿರ ಸರ್.
ತಾವೆಲ್ಲರೂ ನೋಡಿದ್ರಿ, ಸಾಲ ಮನ್ನಾ ಮಾಡಿದ್ದು ನಮ್ಮ ಪಕ್ಷ. ಅದನ್ನ ನಾವು ಇವತ್ತು ಜನರ ಮುಂದೆ ಹೇಳ್ಬೇಕಾಗ್ತದೆ, ಯಾಕೆ ಮಾಡಿದ್ದು ನಾವು ಹೇಳ್ಬೇಕಾಗ್ತದೆ. ಇವ್ರು ಏನು ಮಾಡ್ಯಾರ ತೋರ್ಸಂತ ಹೇಳಿ ರೈತರಿಗಾಗಿ ಯಾವುದೇ ಒಂದು ಸ್ಕೀಮ್ಗಳೇ ಕೂಡ ಇಲ್ಲ. ಇವತ್ತು ರೈತರು ಪಾಪ ಕಣ್ಣೀರಾಗ್ತಾ ಇದ್ದಾರೆ. ಇವತ್ತು ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ನಿಮ್ಮ ಜೊತೆ ಇದ್ದೀವಿ. ಖಂಡಿತವಾಗಿ ಜನತಾದಳ ಪಕ್ಷ ಯಾವತ್ತೂ ಕೂಡ ರೈತರನ್ನ ಬಿಡೋಂಥದ್ದು ಮಾತೇ ಇಲ್ಲ. ರೈತರ ಕಷ್ಟದಲ್ಲಿದ್ದಾಗ ಕುಮಾರಣ್ಣವರಾಗಲಿ ದೇವೇಗೌಡರಾಗಲಿ ಕೊಟ್ಟಂಥ ಕೊಡುಗೆ ತಮಗೆಲ್ಲರಿಗೂ ಗೊತ್ತಿದೆ. ನೀರಾವರಿ ಇವತ್ತು ಈ ಭಾಗದಲ್ಲಿ ಏನಾದರೂ ಕಾಣಿದೀವಿ, ಇವತ್ತು ನಾವು ಯಾರ ಮುಖಾಂತರ ಕಾಣಿದೀವಿ? ದೇವೇಗೌಡರ ಮುಖಾಂತರ. ಇವತ್ತು ಸುರಪುರ, ಶಾಪುರು, ಇವತ್ತು ಜೇವರ್ಗಿ, ಇವತ್ತು ಅಫ್ಜಲ್ಪುರು, ಇವತ್ತು ನಿಮ್ಮ ಆಳಂದು, ಇವತ್ತು ಈ ಭಾಗದಲ್ಲೂ ಕೂಡ ಹಲವಾರು ನೀರಾವರಿ ಕೆರೆಗಳು, ಇಲ್ಲೇ ನಿಮ್ಮ ದಿನಸಿ ಕೆರೆಗಳು ಇವೆಲ್ಲ ಯಾರು ಮಾಡಿದ್ದಾರೆ? ದೇವೇಗೌಡರ ಕಾಲದಲ್ಲಿ ಆಗಿರೋ ಕೆರೆಗಳು ನಾನು ನೋಡಿದ್ದೀನಿ. ಇವೆಲ್ಲ ಕೆರೆಗಳು ಮಾಡಿದ್ದು ನಮ್ಮ ಪಕ್ಷದವರು. ಅದರ ದುರ್ಭಾಗ್ಯ ಇವತ್ತು ರೈತರು ನಮ್ಮನ್ನು ಮತ ಹಾಕಿಲ್ಲ. ಮುಂದಿನ ದಿನಮಾನದಲ್ಲಾದರೂ ಕೂಡ ರೈತರು ಕೈ ಹಿಡಿತಾರೆ ಅಂತ ವಿಶ್ವಾಸ ಇದೆ.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.